ಏನ್ರಿ ಯಾಕ ಕಣ್ಣು ಭಾಳ ಮಂಜು ಮಂಜು ಕಾಣತ್ಬಿಟ್ಟವು. ಆಮೇಲೆ ಕೈಕಾಲು ಜಗ್ತಾ ಅಂದ್ರೆ ಜಗ್ತಾ, ನಡ ಒಂದು ಹೊಡ್ತಾ. ಒಂಚೂರು ದವಾಖಾನಿಗೆ ಹೋಗಿ ಬರ್ಬೇಕಾಗಿತ್ತು.
ಹೌದಾ? ಹ್ಮ್ ನಾಳೆ ಒಂಚೂರು ಹೊಲಕ್ಕೆ ಗೊಬ್ಬರ ಹಾಸೋದೈತಿ, ಔಷಧಿ ಹೊಡ್ಸೋದೈತಿ. ನಾಳೆ ಆಗಲ್ಲ, ನಾಡ್ದು ಹೋಗಿ ಬರೋಣಲ್ಲ ಕಾರ್ ತಗೊಂಡು, ಏನಂತಿ?
ಅಯ್ಯೋ ಭಾಳ ಒಂಥರ ತಲೆ ಹೊಡತ್ರಿ. ಈ ಕಣ್ಣು ಏನಾಗೈತೆ ಏನೋ ಯಾರಿಗೆ ಗೊತ್ತಪ್ಪ, ಚಸ್ಮಾ ಗಿಸ್ಮಾ ನಂಬರ್ ಬದ್ಲಿ ಆಗೈತೆ ಏನೋ, ಭಾಳ ಒಂಥರ ಜಗ್ತಾ. ನಾಳೆ ಬಿಡೋದು ಬಿಟ್ಟು ಹೋಗಿ ಬರನ್ರಿ, ಇವತ್ತ ಹೋಗಿ ಬರಕಂದೆ ನೀವು ಬರೋದ ಮಧ್ಯಾಹ್ನ ಮಾಡಿಬಿಟ್ರಿ. ಇವನು ಮನೆಯಾಗಿಲ್ಲ, ಯಾರ ಮುಂದೆ ಹೇಳಲಿ? ಅದಕ್ಕೆ ನಾಳೆ ಬೆಳಗ್ಗೆ ಒಂಚೂರು ಹೋಗಿ ಬರೋಣ. ಮಾಡ್ಕೊಂತಾರೆ ತಗೋರಿ ಆಳ್ ಮಕ್ಳು, ಏನು ನಾವೇ ಮಾಡ್ಬೇಕನ್ನೋದು ಏನಿಲ್ಲಲ್ಲ.
ಹಂಗಲ್ಲೇ ಈಗ ನಾಳೆ ಮುಗೀತಂದ್ರ ಮನ್ಯಾಗೂ ಯಾರು ಇಲ್ಲ, ಈಗೆಲ್ಲ ಚಾವಿ ಹಾಕೊಂಡು ಹೋಗ್ಬೇಕಾಕತ್ ಬಾಳೆ. ಈಗ ಅವ ಅಲ್ಲಿ ಹೊಲದ ಕಡೆ ಹೋದ ಅಂದ್ರ, ಈಗ ನಾವಿಬ್ರು ದವಾಖಾನಿ ಕಡೆ ಹೋದ್ರ ಕಸ್ತೂರಿ ಮನ್ಯಾಗಿಲ್ಲ, ಮನ್ಯಾಗ ಯಾರು? ಅದ್ರ ಸಂಬಂಧ ನಾಳೆ ನಾ ಹೊಲದ ಕಡೆ ಹೋಗಿ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಏನ ಅವಂದು ಅವ್ನ್ ಸ್ವಲ್ಪ ಬೇರೆ ಕೆಲಸ ಐತಿ, ಬ್ಯಾಂಕಿಗೆ ಹೋಗೋದೈತಂತ ಏನ, ಅವ ಅದನ್ನ ಮುಗಿಸ್ಕೊಲಿ ಅಂದ್ರ ನಿಮ್ಮ ಅಮ್ಮಾಗ ರೊಕ್ಕ ಕೇಳ್ಯಾನ. ಹಾ ಅಲ್ಲಿ ಊರಾಗ ಅದೇನ ಪರೀಕ್ಷೆ ಅದಾವು, ಯಾವ ಬುಕ್ ತಗೋಬೇಕು ಅಂತ ಹೇಳಿ ಅವ್ನ್ ರೊಕ್ಕ ಹಾಕೋದೈತಿ, ಹಂಗಾಗಿ ಬ್ಯಾಂಕಿಗೆ ಹೋಗ್ಬೇಕು ಅವನು, ಅಲ್ಲಿ ಹೋಗ್ಬೇಕು. ಮತ್ತೆ ಈಗ ಮನೆ ಕಡೆ ಯಾರು, ನೀನು ಒಬ್ಬಾಕೆ ಇರೋದು ಈಗ. ಅದಕ್ಕೆ ನಾಳೆ ನಂದು ಕೆಲ್ಸ ಮುಗೀತಂದ್ರ ಔಷಧಿ ಹೊಡ್ಸೋದು ಈಗೆಲ್ಲ ಅದೆಂತದ ಇದ್ರಲ್ಲೇ ಹೊಡಿತಾರ ಮರ ಆತಾಗ, ಬಡ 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 ಹೊಡೆದು ಮುಗಿಸ್ಬಿಡ್ತಾರ ಒಂದಿಂದಾಗ. ಇಬ್ರಿಗೆ ಹಚ್ಚೇನಿ ಕೆಲಸ ಔಷಧಿ ಹೊಡ್ಸಾಕ. ಅದಕ್ಕೆ ನಾಳೆ ಅದನ್ನ ಮುಗಿಸಿದ್ವಿ ಅಂದ್ರೆ ಅವಂದು ಬ್ಯಾಂಕಿನ ಮುಗಿತೈತಿ. ನಾಡ್ದು ಇಬ್ರು ದವಾಖಾನಿಗೆ ಹೋಗೋಣಂತ. ಹ್ಮ್ ಇಲ್ಲ ನೀನು ನಿನ್ ಮಗ ಹೋಗುವಂತ್ರಿ ಕಾರ್ನ್ಯಾಗ, ನಾನು ಈ ಕಡೆ ಇರ್ತೇನೆ.
ಹೌದಾ, ಆತು ಬಿಡ್ರಿ, ಮತ್ತೇನು ಮಾಡೋದು. ಕಸ್ತೂರಿ ಮನ್ಯಾಗಿಲ್ಲಲ್ಲ, ಈಗ ಇಷ್ಟಿತ್ತಾಗ ಯಾಕ ಮೈ ಉಂಡ್ಬಿಟ್ಟಿತ್ತು ನಂದು. ಹ್ಞೂ ಮೈ ಮನೆ ಕೆಲಸ ಅಂದ್ರೆ ಬಗ್ಗದಿಲ್ಲ. ಇವತ್ತು ಕಸ ಗಿಸ ಎಲ್ಲ ಹೊಡಿ ಮಠ ಅಂದ್ರೆ ಸಾಕಾಗೋತಪ್ಪ ಯಪ್ಪ ಆತಾಗ, ಇಷ್ಟು ದೊಡ್ಡ ಮನೆ.
ದೇವಣ್ಣಗೆ ಹೇಳಿದ್ರ ಅವನ ಮಾಡ್ತಿದ್ದಿಲ್ಲನ, ದೇವಪ್ಪಗೆ ಹೇಳಿದ್ರ ಅಯ್ಯೋ ಅಯ್ಯೋ, ಎಲ್ಲ ನಾನ ಮಾಡ್ತೇನಂತ ಮೈ ಮೇಲೆ ಹಾಕೊಂತಿ.
ಗಂಡು ಮಕ್ಳು ಏನು ಹೊಡಿತಾವ ಬಿಡ್ರಿ, ಕಸ ಸ್ವಚ್ಛ ಆಗೋದಿಲ್ಲ ಬಿಡೋದಿಲ್ಲ ತಗ. ಹೆಣ್ಮಕ್ಳು ಹೊಡ್ದಂಗೆ ಆಕತ್ತೇನು, ನಂಗೆ ಬರಬರಿ ಆಗೋದಿಲ್ಲಪ್ಪ.
ಹೌದಾ? ಮತ್ತೆ ಹಿಂಗಂದ್ರೆ ಇನ್ನೇನ್ ಮಾಡಕ್ಕಾಕತ್ ಬಗ್ ನೀನೆ.
ಅಪ್ಪ, ಒಂದು ವಿಚಾರ ನನಗೆ ಇವತ್ತು ನಮ್ಮ ಒಬ್ಬ ಗೆಳೆಯ ಅಂದಿನ ನೆನಪಾತ. ಏನಂದ್ರೆ ನಿಮ್ಮ ಮದುವೆ ಎಷ್ಟು ವರ್ಷ ಆತ್ಪ?
ನಮ್ಮ ಮದುವೆ ಆಗಿ ಹ್ಮ್ ನಮ್ಮ ಮದುವೆ ಆಗಿ ಬರೋಬ್ಬರಿ ನೆನಪಿಲ್ಲ.
ಎದಕ್ಲ?
ಹಂಗಲ್ವೇ ಹೇಳಿ ನೀನೆ.
ಹ್ಞೂ ನಮ್ಮ ಮದುವೆ ಆಗಿ ಒಂದು ಎರಡು ವರ್ಷಕ್ಕೆ ಎರಡು ವರ್ಷ ಆಗಿತ್ತನ ನೀನು ಹೊಟ್ಟೆಲಿ ನಿಂತೆ, ಮೂರು ತುಂಬೋದ್ರೊಳಗೆ ನೀ ಹುಟ್ಟಿದೆಪ್ಪ. ಈಗ ನಿಂಗೆ ಎಷ್ಟು ವರ್ಷ ಅಂತ ಗೊತ್ತಾದ್ರೆ ನಮ್ಮ ಮದುವೆಯಾಗಿ ಎಷ್ಟು ವರ್ಷ ಆತಂತ ಗೊತ್ತಾಕತಿ. ನಂಗೆ ಮದುವೆ ಪದವಿ ದಿನ ಎಲ್ಲ ಏನು ಈಗಿನಾರಂಗ ಮದುವೆ ಆದ ದಿನ ಅಂತೇಳಿ ಆಚರಿಸ್ಕೊಂಡು ಗೊತ್ತೈತಂತ ಮಡಿಯ ಏನಿಲ್ಲ. ಯಾವ ಹುಟ್ಟಿದಬ್ಬನೂ ಆಚರಿಸಿ ಗೊತ್ತಿಲ್ಲ, ನಮ್ಮ ಮದುವೆ ದಿನಾಂಕನೂ ಆಚರಿಸಿ ಗೊತ್ತಿಲ್ಲಪ್ಪ. ಏ ಎದಕ್ಕೆ ಬೇಕಾಗಿತ್ತು? ಏ ಏನು ಎದ್ರ ಸಂಬಂಧ?
ನನಗೊಂದು ಹಂಗೊಂದು ನಲ್ವತ್ತೈದು ವರ್ಷ ಬೇ, ಹೌದಿಲ್ಲ?
ನಲ್ವತ್ತೈದು ವರ್ಷ? ಅಷ್ಟು ನಲ್ವತ್ತೈದು ವರ್ಷ ಆಗಿತ್ತಲ್ಲ ನಿನಗೆ?
ನಿಮ್ಮವ್ ನಾ ಏನು ಸಣ್ಣವಂತ ಮಾಡಿಯಾನ? ನೀವಿಬ್ರು ಕೂದ್ಲಿಗೆ ಬಣ್ಣ ಹೊಡ್ಕೊಂಡು ಮಸ್ತ್ ಇನ್ನು ಸಣ್ಣರ್ ಕಂಡಂಗೆ ಕಾಣ್ತೀರಿ.
ಏನ್ ಮಾಡೋದಪ್ಪ, ವಯಸ್ಸಾದಂಗ ಕಾಣಕ್ ಯಾಕೋ ಮನ್ಸಿಲ್ಲ ಸದ್ಯಕ್ಕ, ಹಂಗಾಗಿ ಬಣ್ಣ ಹೊಡ್ಕೊಳ್ಳೋದು. ಅಲ್ಲ ಇಷ್ಟು ವರ್ಷ ಆತಲ್ಲ ಕರಿ, ಇನ್ ಮ್ಯಾಗ ಬಣ್ಣ ಹೊಡ್ಕೊಳ್ಳೋದು ಬಿಡ್ಬೇಕು.
ಐವತ್ತು ವರ್ಷದ್ದು ನಿಮ್ಮ ಮದುವೆ ಆಗಿದ್ದು ಅದೆಂಥದ್ದು ಅಂತಾರಲ್ಲ ಷಷ್ಠಿ ಪೂರ್ತಿ ಅಂತೇಳಿ, ಅದನ್ನೊಂದು ಮಾಡ್ಬೇಕು ನೋಡು, ಮಾಡೇ ಇಲ್ಲ ನಾವು.
ಹೌದಿಲ್ಲ, ಅದು ಐವತ್ತು ವರ್ಷ ತುಂಬೋದ್ರೊಳಗೆ ಮಾಡ್ಬೇಕಂತ. ಮಾಡ್ಬಿಡೋಣ ಅಪ್ಪ, ಏನಂತೀರಿ?
ಅಯ್ಯೋ ನಮಗೆಲ್ಲ ಅದೆಲ್ಲ ಯಾದಕ್ಲ? ಹಾಂ, ಯಾ ಬಿಡು ಹೋಲತ್ತಾಗ. ನೀವೆಲ್ಲ ಚಂದ ಅದಿರಲ್ಲಪ್ಪ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಅಷ್ಟೇ ಸಾಕು. ಮತ್ತೆ ಈ ಷಷ್ಠಿ ಪೂರ್ತಿಗೆ ಇರ್ತೀರಿ ಈ ವಯಸ್ಸಿನಾಗ ಇವೆಲ್ಲ ಯಾಕೆ? ಬೇಡ ಬೇಡ, ನಂಗೆ ಅವೆಲ್ಲ ಬೇಡಪ್ಪ, ಸುಮ್ಮನಿರ್ನಿ. ಮತ್ತೆ ಸುಮ್ಮನೆ ಅದಕ್ಕೆ ಬೇರೆ ರೊಕ್ಕ ದಂಡ ಬೇಡ ಬೇಡ.
ಅಯ್ಯೋ ದೇವ್ರೇ, ದೇವ್ರಿಗೆ ನಮ್ಗೆ ಏನು ಕಡಿಮೆ ಮಾಡ್ಯಾನ ಬೇ ರೊಕ್ಕ ದಂಡ ಅನ್ನಕ? ಅಯ್ಯೋ ನಿಮ್ಮವನ ಸುಮ್ಮನೆ ಇರು ನೀನು, ಒಲ್ಲೆಗಿಲ್ಲ ಅಂತದು ಅನ್ನಕ್ಕೆ ಹೋಗ್ಬೇಡ. ಏನ ದೇವ್ರ ಒಂದು ಕೋ ದೇವ್ರು ಪುಣ್ಯಲೆ ಎಲ್ಲ ಮಾಡ್ಕೋಬೇಕಂದ್ರಿಗೆಲ್ಲ ಆಕತ್ತಂತ ಮಾಡಿ ಏನ ಏನ ದೇವ್ರ ಆಶೀರ್ವಾದ ಅಂಥದ್ದೊಂದು ಅದೃಷ್ಟ ನಮ್ಗೆ ಕೊಟ್ಟಾನ ದೇವ್ರು. ಹ್ಞೂ, ಅದಕ್ಕೆ ಬೇಡ ಅಂತ ಅನ್ನೋದನ್ನ ನೀವು ಸ್ವಲ್ಪ ಸುಮ್ಮನಿರು, ಬೇಡ ಅನ್ನಕ್ಕೆ ಹೋಗ್ಬೇಡ. ಯಪ್ಪ ಏನಂತಿ, ನನ್ಗಂತೂ ಮಾಡ್ಬೇಕಂತ ಮನ್ಸೈತಿ ನೋಡಪ್ಪ.
ಆತ್ ಆತ್ ಮಾಡವಂತಿ. ಈಗ ನಿನಗೆ ಇದ್ಕಿದ್ದಂಗೆ ಇದ್ಯಾಕೆ ನೆನಪಾತು?
ಅದು ಮೊನ್ನೆ ಹಂಗೆ ಮಾತಾಡ್ಕೊಂತ ಕುಂತಾಗ ಇವ ಅದನ್ನ ನಿನ್ನ ಮೊಮ್ಮಗ ಸಣ್ಣವ ಮಂಗಳನ್ ಗಂಡ ಬಾಯಿಗೆ ಬಂದು ಹಂಗೆ ಕೇಳಿದ, ಮಾವ ಎಷ್ಟು ವರ್ಷ ಆತು ಏನು ಎತ್ತ, ಅವರಿಬ್ರು ಎಷ್ಟು ಖುಷಿ ಅದಾರಲ್ಲ, ಇಲ್ಲಿ ನಮ್ಮಪ್ಪ ನಮ್ಮವ್ವ ಯಾಕೆ ಹಂಗಿಲ್ಲ ಅಂತೇಳಿ. ಹ್ಞೂ, ಅವಾಗ ತಲೆಯಾಗ ಬಂತು, ಕೇಳ್ಬೇಕು ಕೇಳ್ಬೇಕು ಅವಾಗಿನಿಂದನೂ ಅಂತೀನಿ, ಕೇಳಾಕ ನೆನಪಾಗಿದ್ದಿಲ್ಲ. ಇವತ್ತು ಹಂಗೆ ನೆನಪಾಗತ್ಲೆ ಇನ್ನು ನಿಂದ್ರದ ಬೇಡ ಅಂತ ಬಂದೇ ಬಿಟ್ಟೆ.
ಮಾಡಪ್ಪ ಮಾಡು. ಮತ್ ನಾವು ನಮ್ಮ ಜೀವನದಾಗ ನಮ್ಮ ಮದ್ವಿ ಟೈಮ್ನ್ಯಾಗ ಇಷ್ಟೆಲ್ಲ ಏನು ಆಡಂಬರದಿಂದ ಏನು ಮಾಡಿಲ್ಲ. ಆ, ನಮ್ಗೆ ಆಡಂಬರದಿಂದ ಏನು ಆಗೂ ಇಲ್ಲ ಅಂತ ತಿಳ್ಕೊ. ಇರ್ಲಿ, ಮಗನ ಕಾಲಕ್ಕರ ಒಂದ್ ಏನಾರ ಖುಷಿ ಕಾಣಣ ಅಂತ ಅದ್ರಾಗ ಏನೈತಿ ಮಾಡಿ, ನಿನ್ಗೆ ಹೆಂಗ್ ತಿಳಿತೈತಿ ಹಂಗ ಮಾಡ.
ಹ್ಞೂ, ಹಂಗ ಬೇಡ ಅನ್ನಂಗಿಲ್ಲ ನೀವು, ನಾವೆಲ್ಲ ಇದ್ರದ್ದೆಲ್ಲ ತಯಾರಿ ಮಾಡ್ಕೋತೀವಿ. ಕಸ್ತೂರಿಗೆ ಬಾ ಅಂತ ಫೋನ್ ಹಚ್ಚಲೇನ? ಹೋಗೆ ಮತ್ತು ನಿನ್ನೆ ಹೋಗ್ಯಾಳ, ಅದು ಮೊನ್ನೆ ಹೋಗ್ಯಾಳ, ಮನ್ಯಾಗ ಇಲ್ಲಿ ಯಾರೂ ಇಲ್ಲ.
ಹ್ಞೂ ಹಚ್ಬಿಡಪ್ಪ. ನಿಮ್ಮ ಅವನು ಯಾಕ ಮನ್ಯಾಗ ಬ್ಯಾಸರ ಆಗಾಕತ್ತೈತಿ, ಮನ್ಯಾಗ ಆಗ್ವಲ್ ತಿರಾಕ ಕೆಲ್ಸನೂ ಭಾಳ ಆಗಾಕತ್ತೈತಿ ಅಂತಾಳ. ಅದ್ರ ಸಂಬಂಧ ಆಮೇಲೆ ಆಕಿಗೆ ಏನೋ ತಲಿಗಿಲಿ ಭಾಳ ಹೊಡ್ಯಾತಂತ, ನಡ ಎಲ್ಲ ಹೊಡ್ಯಾತಂತ, ಕಣ್ಣು ಎಲ್ಲ ಬರಾತವಂತ. ಅದ್ರ ಸಂಬಂಧ ಒಂಚೂರು ನಾಳೆ ದವಾಖಾನಿಗೂ ಕರ್ಕೊಂಡು ಹೋಗ್ಬೇಕಿನ್ನ. ಆತಂದ್ರೆ ಇವತ್ತ ಬರ್ತಾಳ ನೋಡು, ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆರ ಬಾ ಅಂತ ಹೇಳುಟ್. ಏನ್ ಒಂಚೂರು ಬಾ ಅಂತ ಹೇಳಪ್ಪ, ಫೋನ್ ಹಚ್ಚು.
ಹ್ಞೂ ಆಯ್ತಪ್ಪ, ಹಂಗಾರೆ ನಾನು ಹೇಳ್ತೇನಂತ.
ಯಾ ಇವೆಲ್ಲ ಎದಕ್ಕೆ ರೀ ಷಷ್ಠಿ ಪೂರ್ತಿ ಗಿಷ್ಟಿ ಪೂರ್ತಿ ಎಲ್ಲ?
ಇರ್ಲಿ ಬಿಡ್ಲಿ, ಜೀವನದಾಗ ಎಲ್ಲ ಇರ್ಬೇಕು, ಅದ್ಯಾಕೆ ಬೇಡ ಅಂತೀನಿ ನೀನು? ನಮ್ಮ ಮದ್ವಿ ಎಷ್ಟು ಗುಡಿಯಾಗ ಒಂದು ಭಾಳ ಸಂಕ್ಷಿಪ್ತವಾಗಿ ಆಗೋಗ್ಬಿಡ್ತು. ಆ, ಅಲ್ಲೇ ಸ್ವಲ್ಪ ಮಂದಿ ಊಟಕ್ಕೆ ಹಾಕ್ಸಿದ್ದು, ಗುಡಿಯಾಗ ಒಂದು ತಾಳಿ ಕಟ್ಸಿದ್ದು, ಅವಾಗೆಲ್ಲ ಯಾವ ಫೋಟೋ ಗೀಟೋ ಏನೂ ಇಲ್ಲ. ಹ್ಮ್ ಈಗಾರ ಒಂದು ಫೋಟೋ ಗೀಟೋ ಬೇಡನ? ಅವಾಗಿಂದ ಈಗ ಇದು ಮಾಡಿದ್ರ ಆತು. ನಾನು ಹಿಂಗೆ ತಾಳಿ ಕಟ್ಟಿದ್ದು, ಮದ್ವಿ ಮಾಡ್ಕೊಂಡಿದ್ದು ಒಂದು ಫೋಟೋ ನೆಟ್ಟಗಿಲ್ಲ. ಈಗಾರ ಒಂದು ಹಾರ ಹಾಕಿ ಒಂದು ನನ್ನ ಮಕ್ಳು ಅದ್ ಏನ್ ಮಾಡ್ತಾವ ಮಾಡಿ ನೋಡೋಣ, ಹೌದಿಲ್ಲ? ಈಗಿಂದಾರ ಒಂದ್ ನಾಲ್ಕು ಫೋಟೋ ಉಳಿಲಿ
ಆಯ್ತು ತಗೋರಿ, ಮತ್ತೆ ನಿಮ್ಮ ಆಸೆ ನಾನಾರ ಯಾಕೆ ಬೇಡ ಅನ್ಲಿ.
ನೋಡೋಣ. ಮತ್ತೆ ಮದುಮಗಳಾಗಿ ಹೆಂಗ್ ಕಾಂತಿ ಅಂತೇಳಿ. ಅವಾಗ ಒಂಚೂರು ಮುಖದಾಗ ನೆರಿಗಿದ್ದಿದ್ದಿಲ್ಲ, ಈಗ ಒಂಚೂರು ಮುಖದಾಗ ಸುಕ್ಕು ನೆರಿಗೆ ಐತಷ್ಟೇ. ಆದ್ರ ಮಕ ಏನ್ ಬದ್ಲಿ ಆಗಲ್ಲಲ್ಲ.
ಥೋ ನಿಮ್ದಂತ್ರು ನೀವು ಅವಾಗ ಹೆಂಗಿದ್ರೆ ಈಗೂ ಹಂಗೆ ಅದಿರ್ ತಗೋರಿ.
ಆ, ಅವಾಗ ಈ ಮದ್ವೆಯಾಗ ಮಾತ್ರ ಹುಬ್ಬಿಗೆ ಬಣ್ಣ ಹಚ್ಕೋರ ನೀನು. ಹ್ಮ್ ಚಂದಾಗಿ ಮೇಕಪ್ಗೆ ಅದೇನೋ ಮಕ್ಕಕ್ಕೆಲ್ಲ ಮಾಡ್ತಾರಲ್ಲ ಅವ್ರು, ನಮ್ಮ ಮಂಗಳ ಹಚ್ಕೋತಾಳಲ್ಲ ಆ ಪೀರಲ್ ಅಂತ ಪೌಡರ್ ಅಂತ ಅದೇನೋ ತುಟಿ ಕೆಂಪ್ ಬಣ್ಣ ಬಳ್ಕೋತಾಳಲ್ಲ, ಅದೆಲ್ಲ ಹಚ್ಕೋ, ಚಂದ ಕಾಣ್ಬೇಕು ಒಟ್ಟು ನೀನು.
ಹಾಂ ಈ ವಯಸ್ಸಿನಾಗ ಅದು ಏನು ಆಸೆ ರೀ ನಿಮ್ಗೆ? ಸುಮ್ ಕುಂದ್ರಿ, ನೋಡಿದವ್ರು ನಕ್ಕಾರ. ಇದೇನ ಐವತ್ತು ವರ್ಷಕ್ಕೆ ಗೌಡ್ತಿಗೆ ಅರಳು ಮರಳು ಏನು ಹುಚ್ಚಿಗೆ ಚಿಡಿತಾನೆ ಇದಕ್ಕೆ ಐವತ್ತು ವರ್ಷಕ್ಕೆ ಈಗ ಹರಿದ ಹುಡುಗಿ ಆಗಾಕ ಹೊಂಟತ್ತಲ್ಲ ಹದಿನಾರು ವರ್ಷದಕ್ಕೆ, ಇದಕ್ಕೇನ ತೆಲಿಗಿಲಿ ಕೆಟ್ಟತನ ಅನ್ಬೇಕು ನೂರಾನ್ ಮಂದಿ. ಸುಮ್ ಕುಂದ್ರಿ,
ಅದ್ಯಾಕಂತಾರ ನಿಂದೊಂದ್ ಕತಿಪ.
ಸುಮ್ ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ ತಡ್ರಿ.
ಸಪ್ಪಂದ್ ನೆನ್ಪಿರ್ಲಿ.
ಹ್ಞೂ ಹ್ಞೂ ಸಪ್ಪಂದ ತಗೋರಿ, ನನಗೇನು ಗೊತ್ತಿಲ್ಲನ? ಅಯ್ಯಯ್ಯಪ್ಪ, ನಡ ನೆಟ್ಟಗೆ ಮಾಡೋಕ್ಕಾಗಂಗಿಲ್ಲಪ್ಪ ಬರ್ಬರ್ತಾ.
ಅಲ್ಲೇ ನನಗಿಂತ ಭಾಳ ಅಂದ್ರ ಒಂದ್ ಒಂದ್ ಏಳೆಂಟು ವರ್ಷ ಸಣ್ಣ ಕಷ್ಟ ಆತ್. ನಿನಗೂ ಆಗ ವಯಸ್ಸಾಗೈತಿ. ಆ ಮತ್ ನಡ ನೆಟಗ್ ಮಾಡಾಕ ಅನ್ನಕ ಜಿಂಕಿ ಹೆಂಗ್ ಜಿಗಿಬೇಕಂತ ಮಾಡಿಯನ?
ಅಯ್ಯೋ ಸುಮ್ಮನಿರ್ರಿ, ಹಿಂಬಡೊಂದು ಒಡೆದಾವ ಮೂಡ್ಗಾಳಿಗೆ ಬಿರ್ತು ಎರೆ ಭೂಮಿ ಆದಂಗೆ ಗೊತ್ತನ ಹಿಂಬಡ ಕಾಲು ಊರಕ್ಕಾಗಂಗಿಲ್ಲ. ಒಂದು ಈಟ ಅದೊಂದು ಐದು ರೂಪಾಯ್ದು ಆ ಕಾರಿಗೆ ಹಚ್ಚೋದು ಒಂದು ಡೆಬ್ಬಿ ಬರ್ತೈತಲ್ಲ ಮುಲಾಮ್ನಂತದೊಂದು ತೊಗೊಂಬರ್ರಿ ಸಂಜೆಗೆ ಬರ್ತಾ.
ಹಾ ಹಾ ತರ್ತೇಂತು.
ಗಂಗಕ್ಕ, ಅದು ಏನಂದ್ರೆ ನಾನು ಹೋಗ್ಬೇಕು. ಇವ್ರು ಫೋನ್ ಹಚ್ಚಿದ್ರೆ ಮನ್ಯಾಗ ಅತ್ತಿಯರ್ಗೇನ ಆರಾಮ ಅನ್ಸ್ವಲ್ದಂತ, ಅದಕ್ಕೆ ಬಾ ನೀನು ಇಲ್ಲೇ ದವಾಖಾನಿಗೆ ನಾಳೆ ಅವರು ಹೋಗೋದೈತಿ, ನಾನು ಕೆಲಸ ಬೇರೆ ಅದಾವು, ನನ್ನ ಮನ್ಯಾಗ ಇರೋಕ್ಕಾಗಲ್ಲ ಅಂತೇಳಿ ಅನ್ನಕತ್ತಾರ. ಹಾಗಾಗಿ ಅದಕ್ಕೆ ನಾನು ಆತಂದ್ರೆ ಇವತ್ತು ಸಂಜೆಗೆ ಹೋಗ್ಬಿಡ್ಲೇನ್ರಿ?
ಅಪರೂಪಕ್ಕೆ ಬಂದಿವ, ಇಡು ಒಂದ್ ನಾಲ್ಕು ದಿನ ಇದ್ದು ಹೋಗು.
ಇಲ್ರಿ ಕಾಕ, ಹೋಗ್ಬೇಕಿತ್ತು. ಯಾಕಂದ್ರೆ ಇವರು ಯಾಕ ಬಾ ಅಂತ ಹಚ್ಚಾರ, ನಾನು ಬಂದು ಎರಡು ದಿನ ಆಯ್ತು, ನನಗೆ ಅಲ್ಲಿ ಮನ್ಯಾನ ಕೆಲಸ ಬಿಟ್ಟು ಇಲ್ಲಿ ಇರಾಕ ಆಗವಲ್ತ ಅದ್ರ ಸಂಬಂಧ. ಅಲ್ಲ ಅದಕ್ಕೆಮ್ಮ ಇದು ಏನಾಗಲ್ಲ, ಇನ್ನೊಂದು ಎರಡು ದಿನ ಇದ್ದ ಹೋಗುವಂತ್ರಿ, ಏನು ಅವಸರ ಐತೆ ಅಂತ ಅದು. ಈಗ ಹೋದ್ರೆ ಮತ್ತೆ ಯಾವಾಗ ಏನ ಬರೋದು? ಹೌದವ ಇರವ ಇಲ್ಲವ, ಹೋಗಿ ಬರ್ತೀನಿ ಈಗ, ಅಮ್ಮಗೆ ಯಾಕೆ ಆರಾಮ ಅನ್ಸ್ವಲ್ದಂತ ಅದಕ್ಕೆ ಹೊಕ್ಕೇನಿ. ಹೋಗಿ ಏನು ಮತ್ತೆ ಯಾವಾಗ ಬರ್ತೇನಂತ ಆತ. ಹಂಗಂತೀ ನೀ ಬರೋದೇ ಇಲ್ಲ. ಅಮ್ಮಗೆ ಆರಾಮಿಲ್ಲ ಹಂಗಾರೆ ನಾನು ಬರ್ಲಾ? ಮತ್ತೆ ಅಮ್ಮಗೆ ಆರಾಮಿಲ್ಲ ಅಂದ್ರೆ ನೋಡಾಕ ನಾವಲ್ಲ ಇರಾಕ. ತಗೋ ನೋಡು, ಅಲ್ಲ ಬರದ ನಿನ್ನೇನು ಮೊನ್ನೆ ಬಂದಿ ನೀನು, ಹಾಂ ಬಂದೀಗ ಆಲೆ ಹೊಂಟೆ. ಅಲ್ಲ ಇರು ಇಲ್ಲೇ ಹೋಗುವಂತೆ, ಅದ್ರಾಗ ಏನೈತಿ? ಅತ್ತಿ ಅಮ್ಗೆ ಆರಾಮಿಲ್ಲ ಅಂತ. ಆ ಮಂಗಳ ಏನಾಗಿಲ್ಲವಾ, ಅಮ್ಮಗೆ ಗೊತ್ತಲ್ಲ ನಿಂಗೆ, ಸ್ವಲ್ಪ ಕಣ್ಣು ಆಮೇಲೆ ಕಣ್ಣು ಮಂಜ್ ಮಂಜ್ ಕಾಣೋದು, ಆಮೇಲೆ ಇದು ಏನದ ನಡಾನು ಇವೆಲ್ಲ ಗೊತ್ತಲ್ಲ, ವಯಸ್ಸಾದಂಗೆ ಆದಂಗು ಹಂಗೆ ಹಾಕಿರ್ತಾವು, ಅದಕ್ಕಷ್ಟೆಲ್ಲ ಇದು ಮಾಡ್ಕೊಳ್ಬಾರ್ದವ. ಏನು ನಾ ಹೊಕ್ಕೇನಿ, ನೀ ಬೇಕಾದ್ರೆ ಒಂದು ವಾರ ಹದಿನೈದು ದಿನ ಬಿಟ್ಟು ಯಾವಾಗಾರ ಒಮ್ಮೆ ನಿನ್ನ ಗಂಡನ ಕರ್ಕೊಂಡು ಬಂದು ಹೋಗುವಂತೆ. ಏನು ಹಂಗೆ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಒಬ್ಬಕ್ಕೆ ಬರಬೇಡ, ಅಲ್ಲಿ ಊರನ್ ಮಂದಿ ಏನಂತಾರೆ ಹೇಳು, ಅಯ್ಯ ಈ ಹುಡುಗಿ ಏನು ಶಾಣೆನೇ ಇಲ್ಲ, ಹೆಂಗೆ ಬಿಟ್ಬಿಟ್ಟು ಬರ್ತೈತಿ ಅಂತಾರೆ. ಅವಾಗ ಅಲ್ಲಿ ಅಪ್ಪನ ಮರ್ಯಾದೆ ಹೋಗತ್ತಿಲ್ಲ, ಹಿಂಗೆ ಬಂದು ಕುಂತಂದ್ರೆ ನೀನು ಅಪ್ಪನ ಕೇಳ್ತಾರಿಲ್ಲ, ಯಾಕಪ್ಪ ನಿನ್ನ ಮಗಳು ಇಲ್ಲೇ ಐತಲ್ಲ ಅಂತೇಳಿ. ಹೌದಿಲ್ಲ? ಅವ್ರಿಗೆ ಏನು ತ್ರಾಸವ, ನಾನೇನು ಅವ್ರ ಮನೆಗೆ ಹೋಗಿರ್ತೀನ? ಇಂಥವ ನೋಡ್ ಬರೇ ಆತ ಊರಾಗೆಲ್ಲ ಹಾಳು ಮಾಡಕ್ ಹಾಳಟ್ಟಿ ಅವ್ರ ಮಾಡಕ್ ಇಂಥವ ಬಂದು ಜೋಡಾಗಿರ್ತಾವ. ಆಗ್ಲಿ ಈಗ ಏನ ನಾ ಹೇಳೋದು ಕೇಳು, ಈಗ ನೀನು ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನ ಬಿಟ್ಟು ಬೇಕಾದ್ರೆ ಬಂದು ಹೋಗುವಂತ. ಇಲ್ಲ ಅಮ್ಮ ಆರಾಮಾದ್ಲ ಅಂದ್ರೆ ಅಮ್ಮಗ ಹೇಳ್ತೇನಂತ, ಹೋಗಿ ಒಂದು ಎರಡು ದಿನ ಇದ್ದು ಬರ್ರಿ ಅಂತೇಳಿ. ಏನು ಕಾಕಾರ, ನನಗೆ ಇನ್ನೂ ಟೈಮ್ ಭಾಳ ಬೇಕಾದಷ್ಟು ಐತಿ, ನಾ ಇವತ್ತು ಸಂಜೆಗೆ ಹೋಗ್ತೇನೆ ರೀ, ನಾನು ಬಿಟ್ಟು ಬಂದುಬಿಡ್ತೀರಿ ಒಂದು ಈಟ್.
ಅಲ್ಲ ಈರಂದ್ರ ಕೇಳ್ಬಲ್ಲವ.
ಇಲ್ರಿ ಕಾಕ, ನಾ ಹೋಗ್ತೇನೆ ರೀ, ನಾ ಹೋಗಿ ನಂದು ಅರ್ಬಿದು ಕೈ ಚೀಲ ಅದು ತರ್ತೇನೆ. ಅವ.
ಅಲ್ಲಲ್ಲೇ ಆ ಹೆಣ್ಮಗಳು ಅಷ್ಟು ಹೊಕ್ಕನಿ ಹೊಕ್ಕನಿ ಅಂತ ಐತಿ, ಒಂದು ಮಾತು ಇರು ಅಂತ ನಿನ್ ಭಯ ಬರ್ವಲ್ತಲ್ಲ. ಹಾಂ, ಇರು ಇನ್ನೆರಡು ದಿನ ಇದ್ದು ಹೋಗುವಂತಿ, ಏನು ಹಂಗೆ ಅವಸರ ಐತಿ, ಇರು ಇರು ಅಂತೇಳಿ ಅನ್ಬಾರ್ದ ನೀನು. ಅಯ್ಯೋ ದೇವ್ರಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತಿಯಲ್ಲ. ಹಾಂ,
ಅಲ್ಲ ಇದು ಒಳ್ಳೆ ಕತಿ ಆತು ಬಿಡ್ರಿ. ಅಲ್ರಿ ಹೊಕ್ಕ ನೆನಕಿ ಏನು ಇರು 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 ಅಂತೇಳಿ ಅಂದೇನು ಮಾಡಲಿ? ಹೊಕ್ಕ ನೆನಕಿ ಇರು ಅಂತ ನಾ ಏನನ್ಲಿ? ತಿಳ್ಕಿಟ್ಟದ ನಿಮ್ಗೆ? ಹೋದ್ರು ಹೋಗ್ಲಕ್ ಬಿಡು. ಹಾಂ, ಅವು ಅದಾಳ ಅಂತೇಳಿ ಈಕಿ ಮಗಳದು ಹಾರಾಟ ಭಾಳ ಆಗೈತಿ. ಅದು ಅಲ್ದ ನನ್ನ ಜೊತೆಗೆ ಇರೋದಕ್ಕಿಂತ ಜಾಸ್ತಿ ಆ ರೂಪಾನ್ ಜೊತೆಗೆ ಐತಿ. ಆಕಿ ಜೊತೆ ಕುಣಿಯೋದು, ಅಯ್ಯೋ ಆಕಿ ಜೊತೆಗೆ ಮಾತಾಡೋದು, ಅದು ಏನು ಕದ್ದು ಮುಚ್ಚಿ ಮಾತಾಡ್ತಾರೋ ಏನೋ ದೇವ್ರಿಗೆ ಗೊತ್ತು. ಬೆಳಗ್ಗೆ ನಾನೇ ನೋಡಾತಿದ್ದೆ, ಅದು ಏನದ ಅದು ಆ ಪರಿ ಅಲ್ಲೇ ಹಿಂದೆ ಹಿತ್ಲಾಗ ನಿಂತು ಆಕಿ ಜೋಡಿ ಮಾತಾಡ್ಕೊಂತ ನಿಂತಾಳ. ಏನು ಕೆಲಸ ಇರ್ತೈತೆ ಅಲ್ಲಿ ಮಾತಾಡೋದು ಅಂತದು? ನನಗೆ ನೀವೇನು ಗೊತ್ತಾಗಲ್ಲ ಅಂತ ಮಾಡಿರನ? ಸುಮ್ಮನಿರ್ರಿ. ಏನೇನೋ ಹೇಳ್ಕೊಡಾತಿದ್ಲಕ್ಕಿಗೆ ಗೊತ್ತನ? ಹ್ಞೂ, ಆಕೆ ಹೇಳ್ಕೊಡೋದು ಈಕಿ ಕಲಿಯೋದು. ಅದಕ್ಕೆ ಮೊದ್ಲಿಲ್ಲಿಂದ ತೊಲಗ್ಲಿ ಅಂತೇಳಿ ಕೈ ಬಿಟ್ಟಿದ್ದು. ನೀವು ಸ್ವಲ್ಪ ಸುಮ್ಮನಿರಿ, ಹೋಗ್ಲಿ, ಏನು ಕೆಲಸ ಇಲ್ಲ.
ನಿನಗೆ ಹೋಗಿ ಹೋಗಿ ಹೇಳ್ತೇನಲ್ಲ, ನನಗೆ ಬುದ್ಧಿಲ್ಲ.
ನನಗೆಲ್ಲ ಬುದ್ಧಿ ಐತಿ, ಯಾರು ಕಲಿಸ್ಬೇಕಾಗಿಲ್ಲ.
ಅಜ್ಜಿ
ಏನು ಹೇಳ ಹಂಗ ಸುಮ್ಮನೆ ಅಜ್ಜಿ ಅಜ್ಜಿ ಅಂದ್ರೆ ಏನಂತ ತಿಳ್ಕೊಬೇಕು ನಾನು?
ಅದು ಅಜ್ಜಿ ಅದು
ಹ್ಞೂ ಹೇಳ ಹೇಳಪ್ಪ. ಹ್ಞೂ ಕೆಲವರಿಗೆ ಹಾಕೊಂಡು ಕುಂತಾನಿ ಚಾಲು ಮಾಡಿಬಿಟ್ಟಿ ನೀನಾರ. ಹೇಳ ಏನದ? ಹ್ಞೂ ಎಲ್ಲಡಿಗೆ ಬೇಕಾ? ಹ್ಞೂ ಹ್ಞೂ ಆತ್ ತಡಿ. ಎಲ್ಲಡಿಕೆ ಬಾಳಕೋಬಾರ್ದ, ಸಣ್ಣ ಮಕ್ಳು ನಾಳೆ ದಪ್ಪ ಕತಿ ಗೊತ್ತಾನ? ಒಂದು ಇಟ್ಟು ತುಂಬ ಒಂದು ಹೋಳಕ್ಕೋ, ಮತ್ತದು ದಿನಾನು ಹಾಕೋಬೇಡ. ಹ್ಞೂ ಮತ್ತೆ ಏನದ ದಿನ ಹಾಕೊಂಡಂದ್ರ ನಿಮ್ಮವ್ವ ನಾನು ಬೈತಾಳ ಏನ?
ಅಯ್ಯೋ ಎಲ್ಲಡಿಕೆ ಬ್ಯಾಡ ಅಜ್ಜಿ.
ಹ್ಞೂ ಹೇಳಪ್ಪ ಮತ್ತೆ ಏನು ಬೇಕು? ಹ್ಞೂ
ಅದೇನಿಲ್ಲ, ಅದು ನಾಲ್ಬೆ ಮತ್ತು ಅವಾಗ ಬೈಕ್ ಕೊಡ್ಸು ಕೊಡ್ಸು ಅಂತ ಎಷ್ಟು ಕೇಳಿದೆ, ಒಟ್ಟು ಕೊಡಿಸ್ಲಿಲ್ಲ. ಒಟ್ಟು ದುಡಿ ನೀನು ನಾಲ್ಕು ಕಾಸು, ಅವಾಗ ದುಡ್ಡಿನ ರೊಕ್ಕ ಬೆಲೆ ಗೊತ್ತಾಕತಿ, ಅವಾಗ ನೋಡೋಣಂತ ರೊಕ್ಕ ಜೋಡ್ಸು ಕುಡ್ ದುಡ್ದು ಅಂತೆಲ್ಲ ಬೈತಪ್ಪ. ಅದಾದ್ಮೇಲೆ ನೀನ ನೋಡತ್ತಿ ನಾ ಎಷ್ಟು ಈಗ ರೊಕ್ಕ ದುಡಿಯಾತೀನಿ ದುಡಿಯಾತೀನಿ ಅಂತೇಳಿ, ಮತ್ತು ಈಗಾರ ಕೊಡ್ಸು ಅಂತ ಹೇಳ್ಬೆ ಒಂದು ಮಾತು.
ಓಹೋ, ಅದಕ್ಕೆ ಮಕ ಅನ್ನೋದು ಒಣಗಿದ ಹಪ್ಪಳ ಮಾಡ್ದಂಗೆ ಮಾಡ್ಕೊಂಡು ಕುಂತೀನಿ ನೀನು. ಹ್ಞೂ ಅಲ್ಲಪ್ಪ, ನೀ ನನ್ ಕೇಳ್ತಿ, ನಿಮ್ಮವ್ವ ನೋಡಿದ್ರೆ ನನ್ನ ಮ್ಯಾಗ ಆ ಅಲ್ಲ ನೀನೇ ಅದೇ ನಿಮ್ದ ಸಲಿಗೆ ನಿಮ್ದ ಸಲಿಗೆ ಅಂತ ಆಕಿ ನನ್ನ ಮ್ಯಾಗ ಚೀರಾಡ್ತಾಳ. ನಿಮ್ಮ ಅವ್ವನ್ ಕೇಳು, ನಿಮ್ಮ ಅಪ್ಪನ್ ಕೇಳು. ಏನಂತಿ ಒಂದು? ಏನಿಲ್ಲ, ಅದ ಹಳೆ ರಾಗ ಆಡಿದ್ದಾಡ ಕಿಸ್ವದಾಸ ಅಂತ ಅದನ್ನ ಕೇಳಾತನ, ಮತ್ತೇನಿಲ್ಲ. ಹೋಲ್ ಬಿಡ, ಅವನು ಅವ್ರ ಅಪ್ಪನ ಜೋಡಿ ದುಡ್ದಾನೀಗ. ರೊಕ್ಕ ಅನ್ನೋದು ಏನು ಎತ್ತನೋ ನಮಗೂ ಗೊತ್ತಾಗೈತೆ ತಿಳುವಳಿಕೆ. ಅಷ್ಟೇನು ಹುಂಬಲ್ಲ, ನನ್ನ ಮೊಮ್ಮಗ ಶಾಣೆ ಐತಿ. ಹೋಲಿ ಯಾಕ ಭಾಳ ಕೇಳ್ತೈತಿ, ಕೊಡಿಸ್ಬಿಡೇವ ಹೋಲೆತ್ತಾಗ. ನಿನ್ ಗಂಡ ಹೇಳೋಟ ಅವಂಗ. ನಾ ಏನು ಹೇಳುದ್ರಿ ಅತ್ತಿಯಾರ? ನಿಮ್ಮಗ ನೀನ ಹೇಳತ್ತಿ.
ಅಪ್ಪ ತೊಗೊಂಡನಲ್ಲ ಸೈಕಲ್ ಮೋಟ್ರ್ ಅಂಥದ್ದು ಬೇಡ ನನ್ಗೆ, ನಂಗೆ ಬೈಕೋಬೇಕು ಮತ್ತೆ. ಹ್ಞೂ
ಆತಾಳಪ್ಪ, ನಿಮ್ಮ ಅಪ್ಪ ಬರ್ಲಿ ಹೇಳ್ತಾನಂತ ಏನ. ಆಮೇಲೆ ಮತ್ತೆ ಬೈಕ್ ಸಿಕ್ತು ಅಂತೇಳಿ ಎತ್ತಬೇಕತ್ ಹೊಡಿದು ಮಾಡೋದು ಏನು ಮಾಡಕ್ ಹೋಗ್ಬೇಡ.
ಇಲ್ಲ ಅಳ್ಬೆ, ಇನ್ನೂ ಕೊಡಿಸೇ ಇಲ್ಲ, ಆಗ್ಲೇ ಜೋರು ಹೊಡಿಬೇಡ ಅಂತಿ. ಕೊಡಿಸ್ಯಾರ ಕೊಡಿಸು ನೋಡೋಣ.
ಹ್ಞೂ, ನಿಮ್ಮಪ್ಪ ಬರಲಿ, ಹೇಳ್ತಾನಂತು. ಹೌದು, ಅಂದ್ರೆ ಬಸ್ಸಿಗೆ ಹೋಗಕ್ಕೆ ತ್ರಾಸ ಆಗತ್ತ ನಿಂಗೆ?
ಹ್ಮ್, ಬಸ್ಗೆ ಹೋಗಿ ತ್ರಾಸ ಆಗತೈತಿ, ಅದಕ್ಕೆ ನಾ ಬಸ್ ಒಲ್ಲೆ, ನಾ ಆರಾಮಾಗಿ ಬೈಕ್ ತೊಗೊಂಡು ಅಡ್ಡಾಡ್ಬೇಕು ಅನ್ನಕತ್ತಿರೋದು.
ಹ್ಞೂ ಆಯ್ತಪ್ಪ, ಹೇಳಿದ್ರೆ ಕೇಳಂಗಿಲ್ಲ ನೀನು. ಆ, ಸರಿ ಕೊಡಿಸ್ತತಿ. ಏನು ಅದಕ್ಕೆ ಪೆಟ್ರೋಲ್ ಗಿಟ್ರೋಲ್ ಅಲ್ಲಲ್ಲ, ನೀ ದುಡಿಯೋದರ್ಧ ಪೆಟ್ರೋಲ್ಗೆ ಹೋಗತ್ ನೋಡು.
ಇರ್ಲಿ ಬೇಕಾರೆ ನಾ ಕೆಲ್ಸಕ್ಕೆ ಬೇಕಾದ್ರೆ ಇದಕ್ಕೆ ಹೋಗಿ ಬರ್ತೇನಂತ, ಬೈಕ್ ಮಾತ್ರ ಬೇಕಾ ನನಗೆ.
ಹ್ಞೂ ಆಯ್ತು, ಹಂಗ ಮಾಡು. ನಿಮ್ಮ ಅಪ್ಪ ಬರ್ಲಿ, ಏನ ನಿಮ್ಮವ್ವ ಹೇಳ್ತಾಳಂತು.
ಹ್ಮ್.